ಹಾಯ್, ಎಲ್ರಿಗೂ ನಮಸ್ಕಾರ. ಆ, ಇವತ್ತಿನ ವಿಷಯ ಏನಂತಂದರೆ, ಒಬ್ಬ ಫೇಮಸ್ Star Celebrity ಒಂದು ಸಣ್ಣ ಕಾರ್ನ ಪರ್ಚೇಸ್ ಮಾಡಿದ್ದಾರೆ. ಆ ಕಾರ್ ಯಾವುದಪ್ಪ ಅಂತಂದರೆ M G Comet E V vehicle. M G ಅವ್ರದ್ದು ಒಂದು ರೀಸೆಂಟಾಗಿ ಇ ವಿ ವೆಹಿಕಲ್ ಬಂತು. Very affordable car actually. ಅದು seven point nine eight lakhs ಸ್ಟಾ ಬೇಸಿಕ್ ಮಾಡಲ್ಗೆ ಸ್ಟಾರ್ಟ್ ಆಗುತ್ತೆ. ಟಾಪ್ ಎಂಡ್ಗೆ ಹೋಗ್ತೀನಿ ಅಂದರೆ nine point nine eight lakhs ಆಗುತ್ತೆ. ಆ, ಇದೆಲ್ಲ ಎಕ್ಸ್ ಶೋರೂಮ್ ಪ್ರೈಸು. ಸೊ ಇದು ಬಂದು four seater E V vehicle. One charge ಮಾಡಿದ್ರೆ up to two hundred to two forty ಕಿಲೋಮೀಟರ್ಸ್ವರೆಗೂ ಹೋಗುತ್ತೆ. ಫಾರ್ಟಿ ಟು ಹಾರ್ಸ್ ಪವರ್ ಕೂಡ ಇದೆ. ಮತ್ತು ಟೆನ್ ಪಾಯಿಂಟ್ ಟೂ ಫೈವ್ ಇಂಚಸ್ದು integrated floating wide screen top end ವೆಹಿಕಲಲ್ಲಿ ಕೂಡ ಸಿಗುತ್ತೆ. ಮತ್ತು ಇದು ಬಂದು ನಾಲ್ಕು ಕಲರ್ಸಲ್ಲಿ ಸಿಗುತ್ತೆ, ವೈಟು ಮತ್ತು ಗ್ರೀನು, ಬ್ಲ್ಯಾಕ್ ಮತ್ತು ಗ್ರೇ ಕಲರಲ್ಲಿ. ಸೊ ಇಂಥ ಒಂದು ಪುಟ್ಟ ಕಾರ್ನ ಮೊದಲನೇ ಬಾರಿ ಇ ವಿ ವೆಹಿಕಲ್ನ ಪರ್ಚೇಸ್ ಮಾಡಿದಂತಹ ಫೇಮಸ್ celebrity ಯಾರಪ್ಪ ಅಂತಂದರೆ bollywood Star sunilshetty. So ನೀವು ಫೋಟೋಸಲ್ಲಿ ನೋಡ್ತಿರೋ ಪ್ರಕಾರ ಅವರು ಈ ಕಾರ್ನ ಪರ್ಚೇಸ್ ಮಾಡಿದ್ದಾರೆ. ಮತ್ತು ಅವರು ಟ್ವೀಟ್ ಕೂಡ ಮಾಡಿದ್ದಾರೆ, ಇದು ನನ್ನ ಮೊದಲನೇ ಇ ವಿ ವೆಹಿಕಲ್ ಅಂತ. ಸೊ ಇದರಿಂದ ನಾವು ಅರ್ಥ ಮಾಡ್ಕೊಳ್ಳೋದೇನಂತಂದರೆ, ಎಂಥ ದುಡ್ಡಿರೋ ವ್ಯಕ್ತಿ ಆದರೂ ಆಗಿರ್ಬೋದು, ಇಷ್ಟು ಸಿಂಪ್ಲಿಸಿಟಿ ಇಟ್ಕೊಂಡು ಒಂದು ಚಿಕ್ಕದಾಗಿ ಒಂದು ಕಾರ್ ತಗೊಂಡಿದ್ದಾರೆ. ಸೊ ಇದೊಂದು ಒಳ್ಳೆ ಸಿಟಿ ವೆಹಿಕಲ್ ಅಂತ ಹೇಳ್ಬೋದು. ಇ ವಿ ವೆಹಿಕಲ್ ಆಗಿರೋದ್ರಿಂದ ಸಿಟಿನಲ್ಲಿ ಆರಾಮಾಗಿ ಯೂಸ್ ಕೂಡ ಮಾಡ್ಬೋದು. ಸೊ ಇದು ಇವತ್ತಿನ ವಿಷಯ. ಸೊ ಈ ಕಾರ್ ನಿಮ್ಗೆ ಇಷ್ಟ ಆದರೆ ನೀವು ಖರೀದಿ ಮಾಡ್ಬೋದು. ಒಳ್ಳೆ ಇ ವಿ ವೆಹಿಕಲ್, ಅಫೋರ್ಡಬಲ್ ಆಗಿದೆ. ಇರೋ ಇ ವಿ ವೆಹಿಕಲ್ ವೆಹಿಕಲ್ಸಲ್ಲಿ ಇದು ಒಳ್ಳೆ affordable vehicle with lot of features ಅಂತಲೇ ಹೇಳ್ಬೋದು. ಸೊ thank you, weight ಮಾಡ್ತಾಯಿರಿ ನೆಕ್ಸ್ಟ್ ವೀಡಿಯೋಸ್ಗೆ.